ಹಾಯ್ ಅಲ್ವೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ಎಂಟ್ರಿ ಜೊತೆಗೆ ಕಾವೇರಿಗೆ ಮನೆಯಿಂದ ಹೊರಗಡೆ ಹೋಗೋ ಸಮಯ ಬಂದೇ ಬಿಡುತ್ತಾ. ಮನೆ ಒಳಗಡೆ ಹೊಸಲು ದಾಟಿ ಲಕ್ಷ್ಮಿ ಕಾಲಿಡ್ತಾ ಇದ್ರೆ ಹೊಸಲಿಂದ ಆಚೆಗೆ ಕಾಲಿಡೋ ಪರಿಸ್ಥಿತಿ ಬಂದಿದ್ಯಾ ಕಾವೇರಿಗೆ? ಕೀರ್ತಿ ಏನೋ ಎಂಟ್ರಿ ಆಯಿತು, ಬಟ್ ಲಕ್ಷ್ಮಿ ಎಲ್ಲಪ್ಪ, ಏನಾಯಿತು, ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ ಮುತ್ತೈದೆಯರು ಬರ್ತಿದ್ದಾಗೆ ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾರೆ. ಆದರೆ ಮುತ್ತೈದೆಯರ್ಗೆ ಅನ್ಸುತ್ತೆ, ಏನಪ್ಪಾ ಇದು, ಮನೆ ಮಗ ನಮ್ಮನ್ನ ಸ್ವಾಗತಿಸಿ ಮಾತಾಡ್ತಿದ್ದಾನೆ, ಎಲ್ಲ ಅವನೇ ಸಿದ್ಧತೆ ಮಾಡ್ತಿದ್ದಾನೆ, ಅಜ್ಜಿನೂ ಕೂಡ ನೋಡಿದ್ರೆ ಮಾತಾಡಿಸ್ದೆ ಹೋಗ್ಬಿಟ್ರು, ಮುತ್ತೈದೆಯರನ್ನ ಯಾರಾದರೂ ಮಾತಾಡಿಸ್ತಾ ಇರ್ತಾರ ಅಂತ ಅವ್ರಿಗೆ ಅನ್ಸಿದೆ. ವೈಷ್ಣವ್ನ ಪ್ರಶ್ನೆ ಮಾಡ್ತಾರೆ, ಏನಪ್ಪಾ ಇದು, ಎಲ್ಲ ನೀನೇ ಸಿದ್ಧತೆ ಮಾಡ್ತಾ ಇದೆಯಾ, ಜೊತೆಗೆ ಯಾರೂ ನಮ್ಮನ್ನ ಹೆಣ್ಮಕ್ಳು ಬಂದು ಮಾತೇ ಆಡಿಸ್ಲಿಲ್ಲ, ಅಜ್ಜಿ ಕೂಡ ಎಂದು ಎಷ್ಟು ಚಂದ ಮಾತಾಡ್ತಾ ಇದ್ರು, ಅದೇ ಇವತ್ತು ಮಾತಾಡದೆ ಹೋಗ್ಬಿಟ್ರಲ್ಲ ಅಂತ. ಅದಕ್ಕೆ ವೈಷ್ಣವ್, ನಾನು ಕರ್ತಿದ್ದಲ್ವ ನಿಮ್ಮನ್ನೆಲ್ಲ, ನಾನು ಮಾತಾಡಿಸ್ತದೆ ಅಂತಾನೆ. ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಬರ್ತಾರೆ ಮಾತನಾಡ್ತಾರೆ ಅಂತ ಹೇಳ್ತಾರೆ. ಹೌದಪ್ಪ, ನೀನು ಹೆಂಡತಿಯಲ್ಲಿ ಅಂತ ಕೇಳೋದಕ್ಕೆ ಮುತ್ತೈದೆಯರು ಅವರು ಸಂಜೆ ಒಳಗಡೆ ಬರ್ತಾರೆ, ಪೂಜೆ ಸಮಯಕ್ಕೆ ಬರ್ತಾರೆ ಅಂತ ವೈಷ್ಣವ್ ಹೇಳ್ತಾನೆ. ತದನಂತರ ಆ ಕಡೆ ಕಾವೇರಿ ಅವರು ಅಂತೂ ಫುಲ್ ಖುಷಿಯಾಗಿದ್ರೆ, ಅಜ್ಜಿ ಹೋಗಿದ್ದೆ ಕೆನ್ನಗೆ ನಾಲ್ಕು ಬಾರಿಸಿದ್ದೆ, ಏನಿದು ನಿನ್ನ ಅವತಾರ ಅಂತ ಕೇಳ್ತಾರೆ. ಅಯ್ಯೋ ಪುಟ್ಟ ಈ ರೀತಿ ಬಂದು ರೆಡಿ ಆಗು ಅಂದ, ನನ್ನ ಪುಟ್ಟಂಗೋಸ್ಕರ ನಾನು ಏನು ಬೇಕಿದ್ರು ಮಾಡ್ತೀನಿ, ನನ್ನ ಪುಟ್ಟಂಗೆ ಆಘಾತ ಆಗಬಾರ್ದು ಅಷ್ಟೇ ಅಂತ ಕಾವೇರಿ ನಾಟಕ ಮಾಡ್ತಾರೆ. ಮೆಲೋ ಡ್ರಾಮಾಗೇನು ಕಡಿಮೆ ಇಲ್ಲ ಕಾವೇರಿ. ನಂತರ ಅಮ್ಮ ನೀನೇ ಹೇಳ್ಬಿಡಮ್ಮ, ಮಗನ್ಗೆ ಅರ್ಥ ಮಾಡ್ಸಮ್ಮ, ಲಕ್ಷ್ಮಿ ಬಿಟ್ಟು ಹೋಗಿದ್ದಾಳೆ ಅನ್ನೋದನ್ನ ನಿನ್ನ ಮಾತು ಕೇಳ್ಬೋದು, ನನ್ನ ಮಾತು ಕೇಳ್ತಿಲ್ಲ ಅಂತಾರೆ. ಕಾವೇರಿ ಮತ್ತು ಅಜ್ಜಿ ಇಬ್ಬರು ಕೂಡ ಹಾಲಿಗೆ ಬರ್ತಾರೆ. ಈ ಕಡೆ ಮುತ್ತೈದೆಯವ್ರ ಮುಂದೆ ಕೈ ಮುಗ್ದು ಕೇಳ್ಕೊತಿದ್ದಾರೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬೇಡಿ, ದಯವಿಟ್ಟು ಇಲ್ಲಿ ಯಾವುದೇ ರೀತಿ ಪೂಜೆ ಪುನಸ್ಕಾರಗಳು ನಡೀತಾ ಇಲ್ಲ, ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ ಅಂತ. ಏನಿದು ನಿಮ್ಮ ಮೊಮ್ಮಗ ನೋಡಿದ್ರೆ ಪೂಜೆ ಇದೆ ಅಂತ ನಮ್ಮಂತ ಮುತ್ತೈದೆಯನ್ನ ಕರ್ಕೊಂಡು ಬರ್ತಾರೆ, ನೀವು ನೋಡಿದ್ರೆ ಪೂಜೆ ಇಲ್ಲ ಅಂತೀರಾ, ಮುತ್ತೈದೆಯರಾಗಿ ನಾವು ಬಂದಿದ್ದೀವಿ, ಪೂಜೆ ಇಲ್ಲ ಅಂದರೆ ಹೇಗೆ, ಜೊತೆಗೆ ಏನಿದೆಲ್ಲ ನಮ್ಮ ಕೆಲಸ ಎಲ್ಲ ಬಿಟ್ಟು ಬರೋದಿಲ್ವಾ ನಾವು ಅಂತ ಕೇಳಿದ್ದಕ್ಕೆ ದಯವಿಟ್ಟು ಹೇಗೆ ಪೂಜೆ ಮಾಡೋಕ್ಕಾಗತ್ತಾ, ಪೂಜೆ ಮಾಡೋಕ್ಕಾಗತ್ತಾ, ಸೂತ್ಕದ ಮನೆ, ಸೂತ್ಕದ ಮನೆ ಅಂದಮೇಲೆ ಪೂಜೆ ಮಾಡ್ಲಿಕ್ಕೆ ಹೇಗೆ ಸಾಧ್ಯ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಅಂದಾಗ ಏನು ಮಾತಾಡ್ತಿದ್ರ ನೀವು, ಸೂತ್ಕದ ಮನೆನ ಯಾರು ತೀರು ಹೋದ್ರು, ಮನೆಯವರ ಹೊರಗಡೆಯವರ ಅಂತ ಕೇಳ್ತಾರೆ. ಮನೆಯವರೇ ಅಂದಾಗ ಯಾರು ಏನು ಅಂತ ಗಾಬರಿ ಆಗ್ತಾರೆ. ಸೂತ್ಕದ ಮನೆ ಇಟ್ಕೊಂಡು ದೀಪ ಪೂಜೆ ಎಲ್ಲ ಮಾಡ್ತಿದ್ರ ಅಂದಾಗ ನಮ್ಮ ಮೊಮ್ಮಗಂಗೆ ಅರ್ಥ ಆಗ್ತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನೆ ಸೊಸೆ ಅಂದರೆ ವೈಷ್ಣವ ಹೆಂಡತಿ ನೆನ್ನೆ ತೀರು ಹೋಗ್ಬಿಟ್ಲು ಅಂದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ನಮ್ಮ ಮಗಂಗೆ ಅರ್ಥ ಆಗ್ತಿಲ್ಲ ಅಂದಾಗ ವೈಷ್ಣವ್ ಕೋಪ ಮಾಡ್ಕೋತಾನೆ, ಏನು ಮಾತಾಡ್ತಿದ್ರ, ಲಕ್ಷ್ಮಿಯವ್ರು ಬರ್ತಾರೆ ಸಂಜೆ ಪೂಜೆಗೆ, ಯಾಕೆ ಇಲ್ದೇ ಇರೋದನ್ನೆಲ್ಲ ಹೇಳ್ತಿದ್ರ, ಪೂಜೆ ನಡೆಯತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಕಾವೇರಿಯವರು ಎಲ್ಲರನ್ನ ಕೂಡ ಕಳಿಸ್ಬಿಡ್ತಾರೆ. ನಂತರ ಏನಮ್ಮ ನೀನು ಯಾಕೆ ರೀತಿ ಮಾತಾಡ್ತಿದ್ಯಾ, ಲಕ್ಷ್ಮಿಯವರು ಪೂಜೆಗೆ ಬಂದೇ ಬರ್ತಾರೆ, ಯಾಕೆ ರೀತಿ ಆಡ್ತಿದ್ಯಾ, ಅವ್ರು ನನಗೆ ಮಾತು ಕೊಟ್ಟಿದ್ದಾರಮ್ಮ ಅಂದಾಗ ದಯವಿಟ್ಟು ಪೂಜಾ ಅರ್ಥ ಮಾಡ್ಕೊ, ಅವಳು ಮಾತು ಕೊಟ್ಟಿದ್ದಿದ್ದು ಅವಾಗ, ಈಗಲ್ಲ, ನಿನ್ನೆನೆ ನಮ್ಮಿಂದ ಆಕೆ ದೂರ ಹೋಗ್ಬಿಟ್ಟಿದ್ದಾಳೆ, ಈ ಪ್ರಪಂಚದ ಋಣ ಅವಳಿಗೆ ಮುಗ್ದು ಹೋಗಿದೆ, ಯಾಕೆ ರೀತಿ ನಡ್ಕೋತಿದ್ಯಾ ಪುಟ್ಟ, ಅರ್ಥ ಮಾಡ್ಕೊ, ಲಕ್ಷ್ಮಿ ಇನ್ನಿಲ್ಲ ಅಂತ ಕಾವೇರಿಯವರು ಹೇಳ್ತಿದ್ರೆ ವೈಷ್ಣವ ಹಠ ಜಾಸ್ತಿ ಆಗ್ತಾನೆ ಇರುತ್ತೆ. ಕೆನ್ನೆಗೊಂದು ಬಾರ್ಸ ಬಿಡ್ತಾರೆ ಕಾವೇರಿಯವರು. ಯಾಕೆ ಪುಟ್ಟ ಅರ್ಥ ಮಾಡ್ಕೋಕಂತ, ಲಕ್ಷ್ಮಿ ಇಲ್ಲಪ್ಪ ಅಂತ ಹೇಳಿದಾಗ ವೈಷ್ಣವ್ ಬೇಜಾರು ಮಾಡಿಕೊಂಡು ಸೋಫಾ ಮೇಲೆ ಹೋಗ್ತಾರೆ. ಅಲ್ಲಿ ಹೋಗಿದ್ದೆ, ದಯವಿಟ್ಟು ನಿಮ್ಮಿಬ್ಬರನ್ನ ಜೋಡಿ ಮಾಡಿದ್ದೆ ನಾನು, ಖಂಡಿತ ನಾನೇ ಹೇಳ್ತಿದ್ದೀನಿ ಕಂದ, ನಿಜವಾಗ್ಲೂ ಕೂಡ ಪುಟ್ಟ ಲಕ್ಷ್ಮಿ ಬದುಕಿಲ್ಲಪ್ಪ, ಅವಳನ್ನ ನೀನು ಮರ್ತು ಬಿಡಬೇಕು, ಅವಳು ನಿನ್ನ ಜೀವನದಲ್ಲಿ ಮುಗ್ದೋದ ಅಧ್ಯಾಯ ಕಣು. ಯಾಕೆ ಪುಟ್ಟ ಈ ರೀತಿ ನಡ್ಕೋತಿದ್ಯಾ? ಸಮಾಧಾನ ಮಾಡ್ಕೋ ಕಂದ, ದಯವಿಟ್ಟು ಅರ್ಥ ಮಾಡ್ಕೋ, ನಿನ್ನ ನೋವು ನಂಗೆ ಅರ್ಥ ಆಗತ್ತೆ. ಆದರೆ ಏನು ಮಾಡೋದಪ್ಪ, ಬಿಟ್ಟು ಹೋಗಿರೋರ್ನ ಮರೀಲೇಬೇಕಲ್ವಾ, ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೇಬೇಕಲ್ವಾ ಅಂತಿದ್ರೆ, ಇಲ್ಲಮ್ಮ ಅವ್ರು ಬರ್ತೀನಿ ಅಂತ ಮಾತು ಕೊಟ್ಟಿದ್ರಮ್ಮ ಅಂತ ವೈಷ್ಣವ್ ತುಂಬ ಮಗುವಾಗಿ ಮಾತನಾಡ್ತಾನೆ. ಆದರೆ ಕಾವೇರಿಯವರು, ನೋಡು ಪುಟ್ಟ, ನಿನ್ನ ರೀತಿ ಕಾದರೆ ಲಕ್ಷ್ಮಿ ಬರ್ತಾಳೆ ಅಂದ್ಕೊಂಡ್ರೆ ನಿನ್ನ ಜೊತೆ ನಾನು ಎಷ್ಟು ದಿನ ಬೇಕಾದರೂ ಕಾಯ್ತೀನಿ ಪುಟ್ಟ, ಆದರೆ ನಿಜವಾಗ್ಲೂ ಲಕ್ಷ್ಮಿ ಸತ್ತು ಹೋಗಿದ್ದಾಳೆ, ಅವಳು ಬದುಕು ಬರುವುದಿಲ್ಲ, ಅರ್ಥ ಮಾಡ್ಕೊ ಅಂತಾರೆ. ಖಂಡಿತ ಪೂಜೆನೂ ನಡೆಯಲ್ಲ, ಈ ರೀತಿ ಸಾವನ್ ಮನೇಲಿ ಆರತಿ ಕೂಡ ಬೆಳಗಬಾರ್ದು ಅಂತಾರೆ. ಅದೇ ಸಮಯಕ್ಕೆ ಕೀರ್ತಿ ಜಬರ್ದಸ್ತ್ ಎಂಟ್ರಿ ಕೊಡೋದ್ರ ಮುಖಾಂತರ ಈ ಕಡೆ ಕೀರ್ತಿ ಅಂತ ವೈಷ್ಣವೇ ಶಾಕ್ ಆಗ್ತಾನೆ. ಎಲ್ಲರೂ ಕೂಡ ಕೀರ್ತಿ ಬಂದ್ಲು ಅಂತ ಹಾಲ್ಗೆ ಹೋಗ್ತಿದ್ರೆ ಈ ಕಡೆ ಕಾವೇರಿ ಅವರು ಏನಿದು, ಇವಳು ಭ್ರಮೆ ಜಾಸ್ತಿನೇ ಆಗೋಯ್ತಲ್ಲ ನನಗೆ, ಏನು ಮಾಡ್ಕೊಳ್ಳಿ ಅಂತ ಅನ್ಕೊಂಡು ಬಂದರೆ ಏನಿದು, ಯಾಕೆಲ್ಲ ಬಂದು ಎದ್ದು ಬಂದಿದ್ದೀರಾ, ಯಾವ ಕೀರ್ತಿನೂ ಏನಿಲ್ಲ, ಭ್ರಮೆ ಸುಮ್ಮನೆ ಅಂದಾಗ ಏನು ಮಾತಾಡ್ತಿದ್ಯಾ ಕಾವೇರಿ, ಕೀರ್ತಿ ಅಲ್ಲಿ ಬರ್ತಿದ್ದಾಳೆ ನೋಡು ಅಂತ ಕೃಷ್ಣಕಾಂತ್ ಹೇಳಿದ ತಕ್ಷಣ ಈ ಕಡೆ ಕಾವೇರಿಯವರು ಕೀರ್ತಿ ಭ್ರಮೆ ಅಲ್ವಾ, ಆಲ್ರೆಡಿ ಬದುಕೆ ಬಂದ್ಬಿಟ್ಲ, ಹಾಗಿದ್ರೆ ನಾನೇ ನನ್ನ ಕೈಯಾರಿ ಅವಳನ್ನ ಬಿಟ್ಟದ ಮೇಲಿಂದ ತಳ್ಳನ್ನಲ್ವಾ, ಜೊತೆಗೆ ವೈಷ್ಣವ್ ಎಲ್ಲ ಶಾಸ್ತ್ರನೂ ಮಾಡಿದ್ನಲ್ವಾ, ಕೀರ್ತಿ ಹೇಗೆ ಬದುಕು ಬರೋಕ್ಕೆ ಸಾಧ್ಯ ಅಂತ ಕಾವೇರಿ ಸ್ಟನ್ ಆದರೆ ಈ ಕಡೆ ಕೀರ್ತಿ, ಏನು ಆಂಟಿ ಯಾಕೆ, ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಮನೆಗೆ ಬರ್ತಾ ಇದ್ದೀನಿ ಅಂತ, ನಾನು ವಾಪಸ್ ಬಂದೆ, ಕೀರ್ತಿ is back. ಏನು ಆಂಟಿ ಹೇಳ್ತಿದ್ರೆ, ಲಕ್ಷ್ಮಿ ಇಲ್ಲದೆ ಈ ಮನೇಲಿ ಯಾವುದೇ ಆರತಿ ಬೆಳ್ಕೋಕ್ಕಾಗಲ್ಲ ಅಂತಾನ, ಈ ಮನೆ ಯಜಮಾನಿ ಲಕ್ಷ್ಮಿ, ಲಕ್ಷ್ಮಿ ಹೇಳಿದ ಮಾತು ನಡೀಲೇಬೇಕಲ್ವಾ, ಲಕ್ಷ್ಮಿ ಆಸೆ ಅಲ್ವಾ ಮಂಗಳಾರತಿ ಬೆಳಗೋದು, ಖಂಡಿತವಾಗ್ಲೂ ಇವತ್ತು ಆರತಿ ಬೆಳಗ್ಗೆ ಬೆಳಗ್ತೀವಿ, ಯಾರು ಕೂಡ ತಡೀಲಿಕ್ಕಾಗೋದಿಲ್ಲ ಅಂತ ಹೇಳಿ ಸ್ವತಃ ಅವಳೇ ಹೋಗಿ ದೇವಿಗೆ ಆರತಿ ಬೆಳಗ್ಗೆ ಬಿಡ್ತಾಳೆ ಕೀರ್ತಿ. ಎಲ್ಲರೂ ಶಾಕ್ ಆಗಿದ್ದಾರೆ. ಈ ಕಡೆ ಮಂಗಳಾರತಿ ಕೊಡೋಕೆ ಬರ್ತಿದ್ದಾಗೆ ಕಾವೇರಿಯವರಂತೂ ಕೀರ್ತಿನ ನೋಡಿ ಹಾಗೆ ಮೂರ್ಛೆ ಹೋಗ್ಬಿಡ್ತಾರೆ. ಈ ಕಡೆ ಅಮ್ಮ ಏನಾಯಿತು ಅಂತ ಹೇಳಿ ಸೋಫಾ ಮೇಲೆ ಮನಗಿಸಿದ್ರೆ ಕೀರ್ತಿನ ನೋಡಿದೆ ಶಾಕ್ ಆಗ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವರಂತೂ ಏನಿದು ಕೀರ್ತಿ ಬದುಕಿದ್ಯಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಿನ್ನ ನೋಡ್ತಿದ್ರೆ ನೀನು ಬದುಕು ಬಂದಿರೋದು ತುಂಬ ಖುಷಿ ಆಯಿತು ಕೀರ್ತಿ ಅಂತ ಸುಪ್ರೀತ್ ಅವರು ಹೇಳಿದ್ದಕ್ಕೆ ಈತ ಕಡೆ ಅಜ್ಜಿ ಏನಮ್ಮ ಇದು, ಎಲ್ಲ ಶಾಸ್ತ್ರಗಳನ್ನ ನಾವೇ ಮಾಡಿದ್ದೀವಿ, ವೈಷ್ಣವಿ ಎಲ್ಲ ಶಾಸ್ತ್ರ ಮಾಡಿದಾನೆ, ಹಾಗಿದ್ರೆ ಪೊಲೀಸವರು ಹೇಳಿದ ಸುಳ್ಳ, ನೀನು ದಫನ್ ಮಾಡಿದ ಸುಳ್ಳ, ನೀನು ಅಂತ್ಯ ಸಂಸ್ಕಾರ ಮಾಡಿದ ಸುಳ್ಳ, ಇವತ್ತು ನೋಡಿದ್ರೆ ನೀನು ಪ್ರತ್ಯಕ್ಷ ಆಗಿದ್ದೀಯಲ್ಲ, ಏನು ನಡೀತದೆ ಇಲ್ಲಿ ಅಂತ ಅಜ್ಜಿ ಅನ್ಕೋತಾ ಇದ್ರೆ, ಏನು ನಡೀತದೆ, ನಾನು ಇಲ್ಲಿ ಬದುಕು ಬಂದಿದ್ದೀನಿ ಅಂದಮೇಲೆ ನಾನು ಸತ್ತೇ ಇಲ್ಲ ಅಂತ ತಾನೆ ಅಂದಾಗ, ಹಾಗಿದ್ರೆ ಎಷ್ಟು ದಿನ ಎಲ್ಲಿ ಹೋಗಿದ್ದೆ ಕೀರ್ತಿ ನೀನು ಅಂತ ಕೃಷ್ಣಕಾಂತ್ ಅವ್ರು ಕೇಳ್ತಾರೆ. ನಾನು ಎಲ್ಲಿ ಹೋಗಿದ್ದೆ, ಏನು ಮಾಡ್ತಿದ್ದೆ, ಎಲ್ಲಿದ್ದೆ, ಇದ್ಯಾವುದು ಕೂಡ ಈಗ ಇಂಪಾರ್ಟೆಂಟ್ ಅಲ್ಲ, ನಾನು ಈಗ ಯಾಕೆ ಬಂದಿದ್ದೀನಿ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಅಲ್ವಾ ಆಂಟಿ, ವೈಷ್ಣವಿ ಹೇಗಿದೆಯಾ ಅಂತೆಲ್ಲ ಕೇಳ್ತಿದ್ರೆ ವೈಷ್ಣವಿ ಶಾಕ್, ಕಾವೇರಿನೂ ಶಾಕ. ಇಲ್ಲಿ ಕಾವೇರಿ ನನ್ನ ಮುಖವಾಡ ಕಳ್ಸಿಡ್ತಾಳೆ ಅಂತ ಶಾಕ್, ಈ ಕಡೆ ವೈಷ್ಣವ್ ಕೀರ್ತಿ ಬಂದ್ಲು ಲಕ್ಷ್ಮಿ ಕಥೆಯನ್ನು, ಕೀರ್ತಿ ಬಂದ್ಬಿಟ್ಲಾ ಅನ್ನೋ ಬೇಜಾರು. ಈ ಕಡೆ ಕೀರ್ತಿ, ಆಂಟಿ ಇವತ್ತೆಲ್ಲ ಸಮಯ ಸತ್ಯ ಹೇಳುದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೆಲ್ಲ ಅನ್ನಿಸ್ತದೆ ಅಲ್ವಾ, ನಾನು ಬೆಟ್ಟದ ಮೇಲಿಂದ ಅವತ್ತು ಓಡೋದೆ ಅಂತ? ಯಾರು ಹೇಳಿದ್ದು ನಾನು ಬೆಟ್ಟದ ಮೇಲಿಂದ ಓಡೋದೆ ಅಂತ? ನಾನು ಯಾವ ಬೆಟ್ಟದ ಮೇಲಿಂದನೂ ಓಡೋಗಿಲ್ಲ, ಏನೂ ಇಲ್ಲ. ನಿಜ ಹೇಳಬೇಕು ಅಂದ್ರೆ ನನ್ನನ್ನು ಬೆಟ್ಟದ ಮೇಲಿಂದ ತಳ್ಳಿ ಕೊಲೆ ಮಾಡೋಕ್ಕೆ ಟ್ರೈ ಮಾಡಿದ್ರು. ಅದು ಬೇರೆ ಯಾರೂ ಅಲ್ಲ, ಕಾವೇರಿ ಆಂಟಿನೇ ಅಲ್ವಾ ಆಂಟಿ? ಅಂತಿದ್ದಾಗೆ ಕಾವೇರಿ ಕತೆ ಮುಗೀತು. ಕಡೆ ಕಾವೇರಿಯವರಂತೂ ನಾಟಕಕ್ಕೆ ಹೇಳಬೇಕಾ, ಸ್ಪಾಂಟೇನಿಯಸ್ ಆಗಿ ಬರುತ್ತೆ. ಎಲ್ಲ ಸುಳ್ಳು ಹೇಳ್ತಿದ್ದಾಳೆ ಪುಟ್ಟ, ನಾನು ಏನೂ ಮಾಡೇ ಇಲ್ಲ, ಇವಳು ಏನೇನೋ ಹೇಳ್ತಿದ್ದಾಳೆ, ಬೆಟ್ಟದ ಮೇಲಿಂದ ಓಡೋಗ್ಬಿಟ್ಟು ಇವತ್ತು ಬದುಕು ಬಂದು ನನ್ನನ್ನೇ ಸಿಕ್ಸಾಕೋಗಿ ನೋಡ್ತಿದ್ದಾಳೆ ನೋಡು ಅಂತ ಹೇಳ್ತಿದ್ದಾರೆ. ನಾನು ಸುಳ್ಳು ಹೇಳ್ತಿಲ್ಲ ಆಂಟಿ, ಸಾಕ್ಷಿ ಇದೆ ಅಂತ ಹೇಳಿ ಚಿಟ್ಕಿ ಹೊಡೆದು ಸಾಕ್ಷಿನ ಕರೀತಾಳೆ. ಕೀರ್ತಿ ಮತ್ತು ಲಕ್ಷ್ಮಿನ ಕಿಡ್ನಾಪ್ ಮಾಡಿದ ಆ ಸುಪಾರಿ ಕಿಲ್ಲರ್ಸ್ ಫೈನಲಿ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಕಾವೇರಿ I ಮಟಾಶ್ ಅಂತ ಅನ್ಕೋತಾರೆ. ಈ ಕಡೆ ಕೀರ್ತಿ ಬಂದಿದ್ದೆ ಯಾರು ಅಂತ ಗೊತ್ತಿದೆ ಅಲ್ವಾ ಆಂಟಿ? ನಿಜ ಹೇಳಬೇಕು ಅಂದರೆ ಅವತ್ತು ನಾನು ಬೆಟ್ಟದ ಮೇಲಿಂದ ಎಲ್ಲೂ ಓಡೋಗ್ಲಿಲ್ಲ. ಕಾವೇರಿ ಆಂಟಿ ನನ್ನನ್ನು ಕೊಂದಕ್ಕೆ ಪ್ರಯತ್ನ ಪಟ್ಟರು, ಆದರೆ ಅದೃಷ್ಟವಶಾತ್ ನಾನು ಬಳ್ತ್ಕೊಳ್ದೆ ಅಷ್ಟೆ. ಇವ್ರು ಯಾರು ಗೊತ್ತಾ? ನನ್ನ ಮತ್ತು ಕೀರ್ತಿ, ನನ್ನ ಮತ್ತು ಲಕ್ಷ್ಮಿನ ಕಿಡ್ನಾಪ್ ಮಾಡಿಸೋಕೆ ಇವರನ್ನೇ ಸುಪಾರಿ ಕೊಟ್ಟಿದ್ದಿದ್ದು ಇವರು ಅಂತ ಹೇಳಿ ಸಾಕ್ಷಿ ಸಮೇತ ಎಲ್ಲವನ್ನ ಕೂಡ ಬಿಚ್ಚಿಡ್ತಿದ್ದಾಳೆ. ಎಲ್ಲರೂ ಫುಲ್ ಫುಲ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ವೈಷ್ಣವಂತೂ ಅಮ್ಮನ ಕೆಂಡಾಮಂಡಲವಾಗಿ ನೋಡ್ತಿದ್ರೆ ಕೃಷ್ಣಕಾಂತ್ ಅಂತೂ ಗಾಬರಿ ಆಗ್ತಿದ್ದಾರೆ. ಈ ಕಡೆ ಕಾವೇರಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಜಸ್ಟ್ ಕೀರ್ತಿ ಮಾತ್ರ ಬರ್ತಾಳ, ಇದ್ರ ಜೊತೆ ಲಕ್ಷ್ಮಿ ಕೂಡ ಎಂಟ್ರಿ ಕೊಡ್ತಾಳೆ. ಲಕ್ಷ್ಮಿ ಕೀರ್ತಿ ಬಂದಿದ್ದೆ ಇಬ್ಬರು ಕೂಡ ಸೇರಿಕೊಂಡು ಕಾವೇರಿಗೆ ಮನೆಯಿಂದ ಗೇಟ್ ಪಾಸ್ ಕೊಟ್ಟೇ ಬಿಡ್ತಾರೆ. ಫೈನಲಿ ಹೊಸಲು ದಾಟಿ ಹೋಗಿದ್ದ ಲಕ್ಷ್ಮಿ ಕೀರ್ತಿ ಹೊಸಲು ದಾಟಿ ಮನೆ ಒಳಗಡೆ ಪ್ರವೇಶ ಕೊಟ್ಟರೆ ಅವರು ಇಬ್ಬರನ್ನ ಪರಲೋಕಕ್ಕೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದ ಕಾವೇರಿ ಮನೆಯಿಂದ ಔಟ್ ಆಗಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಲಕ್ಷ್ಮೀ ಕೀರ್ತಿ ಇನ್, ಕಾವೇರಿ ಔಟ್ ಅಂತ ಹೇಳ್ಬೋದು. ಫೈನಲಿ ಹೊಸಲು ದಾಟಿ ಮನೆಯಿಂದ ಆಚೆಗೆ ಹೋಗಬೇಕಾಗಿರೋ ಕಾವೇರಿ ಪಾಪ ನೋಡೋಕ್ಕಾಗೋದೇ ಇಲ್ಲ, ಮಾಡಿದುಣ್ಣ ಮಹಾರಾಯ ಅಂತ ಹೇಳ್ಬೋದು. ಜೊತೆಗೆ ಲಕ್ಷ್ಮೀ ಕೀರ್ತಿ ಕಾವೇರಿ ತಂತ್ರಕ್ಕೆ ಪ್ರತಿ ತಂತ್ರವನ್ನು ರೂಪಿಸೇ ಬಿಟ್ರ. ಏನಾಯಿತು, ಏನು ಕತೆ, ಮುಂದೆ ಹುಚ್ಚುಕಿಚ್ಚ ಆಸ್ಪತ್ರೆಗೆ ಹೋಗ್ತಾರೆ ಕಾವೇರಿ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.